ಹಾಯ್ ಫ್ರೆಂಡ್ಸ್, ಇದರಲ್ಲಿ ಒಂದು ಪೇಷಂಟ್ ಇದ್ದಿದ್ದು ಆ್ಯಂಬುಲೆನ್ಸಲ್ಲಿ ಗದಗ ಶಿಫ್ಟ್ ಮಾಡ್ತಾ ಇದ್ದೆ.
Hey there. Subscribe to my channel. And also press this bell icon.
so time ಬಂದುಬಿಟ್ಟು 3:12 ಆಗದೆ, ಹಾಂ, 3:13 ಆಗದೆ. ಇವಾಗ ನಾನು ರೀಸೆಂಟಾಗಿ ಮುಂಡ್ಗೋಡಲ್ಲಿ ಅವರೇನೋ ಡೆಡ್ ಬಾಡಿ ಕರೋ ಟೀ ಕುಡಿತಾರೆ ಅಂದಮೇಲೆ ಇಲ್ಲಿಗೆ ನಿಲ್ಸಿದ್ದೀನಿ. ಇದು ಮುಂಡ್ಗೋಡಿಂದ 2 ಕಿಲೋಮೀಟ್ರ್ ಹಿಂದ್ಗಡೆ ಒಂದು ಹೋಟ್ಲ್ ಇದೆ ಸಣ್ಣದು, ಅಲ್ಲಿ ನಿಲ್ಲಿಸಿದ್ದೆ. ನಾನು ಸಿರ್ಸಿಂದ ಬಿಡಬೇಕಾದ್ರೆ ಟೈಮ್ ಒಂದು 2 ಗಂಟೆ ಆಗಿತ್ತು. ಇವಾಗ ನಮ್ಗೆ ಹೈವೇ ಸಿಕ್ಕದೆ. ಈ ಹೈವೇ ಬಂದುಬಿಟ್ಟು ಬೆಂಗಳೂರು ಪೂನಾ ಹೈವೇ. ಇಲ್ಲಿಂದ ನಾವು ಇನ್ನೊಂದು 15 ಕಿಲೋಮೀಟ್ರ್ ಮುಂದೋದ್ಮೇಲೆ ನಮಗೆ ಮತ್ತೊಂದು ಹೈವೇ ಸಿಗುತ್ತೆ. ಅದು ಅಂಕೋಲಾ ಟು ಬಳ್ಳಾರಿ ಹೈವೇ ಅಂತ ಹೇಳಿ.
ಈಗ ಡ್ರೈವರ್ ಹತ್ರ ಮಾತಾಡತ್ತಾರ ಅವರು, ಏನಂತ ತಿಳ್ಕೊಂಡು ಹೇಳ್ತೀನಿ.
ಬಿಂಕದ ಕಟ್ಟೆ,
ಬಿಂಕದ ಕಟ್ಟೆ ಆದ್ಮೇಲೆ ಹುಲ್ಕೋಟೆ, ಹುಲ್ಕೋಟೆ ಆದ್ಮೇಲೆ ಗದಗ ಅಲ್ವಾ?
ಬಿಂಕದ ಕಟ್ಟೆ ಆದ್ಮೇಲೆ ಅದಣ
ಬಿಂಕದ ಕಟ್ಟೆ ಆದ್ಮೇಲೆ ಹುಲ್ಕೋಟೆ ಬರ್ತದೆ.
ಹುನ್ಕೋಟಿ.
ಇಲ್ಲೇ
ಸಿರ್ಸಿಂದ ಒಂದು ಡೆಡ್ ಬಾಡಿ ತಗೊಂಡು ಗಜೇಂದ್ರಗಡಕ್ಕೆ ಬಂದಿದ್ದೆ. ಆಲ್ರೆಡಿ ಇವಾಗ ಟೈಮ್ ಆಯಿತು 6:19ಕ್ಕೆ ಬಂದು ರೀಚ್ ಆಗದೆ. ಇನ್ನೂ ಬಾಡಿ ಇಳಿಸಿಲ್ಲ, ಸೊ ಇಲ್ಲೇ ವೇಟ್ ಮಾಡ್ತಿದ್ದೀನಿ ಬಾಡಿ ಇಳಿಸೋ ಮಟ್ಟ. ನೋಡಿ ಫ್ರೆಂಡ್ಸ್, ನಮ್ಮ ಸೈಡೆಲ್ಲ ರೋಡಿನ ಅಕ್ಕಪಕ್ಕ ಗಟ್ರಿರುತ್ತೆ, ಇಲ್ಲಿ ಹಂಗಲ್ಲ, ರೋಡಿನ ಮಧ್ಯದಲ್ಲೇ ಗಟ್ರು ನೋಡಿ.
ಏನು ಎತ್ತ ಏನು ಯಾರ ಮನೆ ಎಲ್ಲ
ಫೈನಲಿ ಗಜೇಂದ್ರಗಡಕ್ಕೆ ಬಾಡಿ ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಗಜೇಂದ್ರಗಡದ್ದು ಯಾವುದೋ ಒಂದು ಹಳ್ಳಿ ಇದು ಅಂತ, ಹಾಲ್ಕೆರೆನ ಎಂಥದಂತ ಹೇಳಿ. ಇವಾಗ ಫೈನಲಿ ಡೆಡ್ ಬಾಡಿ ಬಿಟ್ಟು ಇವಾಗ ಟೈಮ್ ಬಂದು 7 ಗಂಟೆ ಆಯಿತು. 7 ಗಂಟೆಗೆ ಬಾಡಿ ಎಲ್ಲ ಅವ್ರು ತಗೊಂಡು ನಂಗೆ ಬಿಟ್ಟು ಕಳಿಸಾರೆ. ಇವಾಗ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ನವಿಲ್ ಹೆಂಗೆ ಕುಣಕತ್ತಿತ್ತು ನೋಡ್ರಿ ಅಲ್ಲಿ. ಇಲ್ಲೆಲ್ಲ ಹಿಂಗೆ ಅಮ್ಮ
ಹೊಲಸು.
ರೋಡ್ ಸೈಡಲ್ಲೇ ಕೂತ್ಕೊಳೋದು. ಅಲ್ಲಿ ನೋಡಲ್ಲಿ, ಅಲ್ಲಿ ಎಷ್ಟು ನವಿಲು ಕೂತದೆ.
ನಾವೆಲ್ಲಿ ನೋಡೋಣಪ್ಪ.
ಹಾ, ಇಲ್ಲಿ ನೋಡ್ರಿ.
ಕೆರ್ಕೊಂಡ್ ಬಡಿಬೇಕು.
ನವಿಲ್ ನವಿಲ್ ನೋಡ್ರಿ. ಹಾ, ಮನೆಯಲ್ಲಿ ಬಾತ್ರೂಮ್ ಹಿಡ್ಕೊಂಡ್ರು ಹೇಳಕ್ಕಾಗಲ್ಲ, ಇಲ್ಲಿ ಬಂದು ಹೇಳ್ತಾರೆ. ಇವ್ ನೋಡ್ರಿ, ಮೊಬೈಲ್ ಯೂಸ್ ಮಾಡ್ತಾನೆ.
ಬರೋದಿಲ್ಲ.
ಫ್ರೀ ಎಲ್ಲ ಮಾಡ್ಕೊಟ್ಟು ಇವ್ರು ಈ ತರ ಮರ್ಯಾದೆ ಬಿಡೋ ಕೆಲಸ ಮಾಡ್ತಾರೆ.
ಇಲ್ಲೇ ಇಲ್ಲೇ ತರ್ರಿ ಬಿಡ್ರಿ ಸ್ವಲ್ಪ ಮುಂದೆ ಏನು.
ಇಲ್ಲೇ ತರಬ್ಲಾ?
ಇನ್ನ ಸ್ವಲ್ಪ.
ಮತ್ತೊಂದ್ ಸ್ವಲ್ಪ. ಇದು ನೋಡಿ ಫ್ರೆಂಡ್ಸ್, ಗಾಡಿ ಅಂತೂ ಫುಲ್ ಗಲೀಜಾಗ್ಬಿಟ್ಟದೆ. ಇವಾಗ ಸಿರ್ಸಿಗೆ ಹೋದ ತಕ್ಷಣ ಗಾಡಿ ಫುಲ್ ವಾಶ್ ಮಾಡಿಸ್ಬೇಕು. ಇದು ನೋಡ್ರಿ, ಸೂರ್ಯಕಾಂತಿ ತೋಟ, ಸೂರ್ಯಕಾಂತಿ ಹೂವಿನ ತೋಟ. ಇಲ್ಲಿ ಎಲ್ಲಿ ನೋಡಿದ್ರು ಅದೇ ಕಾಣ್ತಾ ಇದೆ. ಫ್ರೆಂಡ್ಸ್, ಫೈನಲಿ ಗದಗ. ಇವಾಗ ತಿಂಡಿ ತಿನ್ನಬೇಕು. ಇದು ಗದಗದಲ್ಲಿ ಸೆಟ್ಲ್ಮೆಂಟ್ ಏರಿಯಾ ಅಂತ ಹೇಳೊಂದು ಏರಿಯಾ ಹೆಸರು. ಅಲ್ಲಿ ತಿಂಡಿ ತಿನ್ಲಿಕ್ಕೆ ಆಂಬುಲೆನ್ಸ್ ನಿಲ್ಸ್ಕೊಂಡಿನಿ. ಇವಾಗ ತಿಂಡಿ ತಿಂದು ಇಲ್ಲಿಂದ ಹುಬ್ಳಿ. ಫೈನಲಿ ಗದಗದಲ್ಲಿ ಈಗ ತಿಂಡಿ ತಿಂದಾಯ್ತು. ತಿಂಡಿ ತಿನ್ಕೊಂಡು ಇವಾಗ ಹುಬ್ಳಿ. ಹುಬ್ಳಿ ಇಲ್ಲಿಂದ ಒಂದು 56ರಿಂದ 60 ಕಿಲೋಮೀಟ್ರ್ ಆಗುತ್ತೆ. ಸೊ ಗದಗದವ್ರು ಯಾರು ಇದ್ರೆ ಕಮೆಂಟ್ ಮಾಡಿ. ಸ್ಟ್ರೇಟ್ ಹೋದ್ರೆ ಯಲ್ಲಾಪುರ, ಅಂಕೋಲ ಹೋಗ್ತೀರಿ. ಇಲ್ಲಿಂದ ಲೆಫ್ಟ್ ಹೋದ್ರೆ ನಿಮಗೆ ಹುಬ್ಳಿ ಬೈಪಾಸ್ ಸಿಗತ್ತೆ. ಇಲ್ಲಿ ನೋಡ್ರಿ, ಇಲ್ಲಿಂದ ಬನ್ನಿ. ಸ್ಟ್ರೇಟ್ ಹೋಗ್ಬಿಟ್ರೆ ನೀವು ಯಲ್ಲಾಪುರ, ಅಂಕೋಲ ಸಿಗತ್ತೆ. ಲೆಫ್ಟಲ್ಲಿ ಹೋಗ್ಬಿಟ್ರೆ ಬೆಂಗಳೂರು ಬೈಪಾಸ್ ಸಿಗುತ್ತೆ, ಹೈವೇ. ಫ್ರೆಂಡ್ಸ್, ಮಳಗಿಯಲ್ಲಿ ಮಳಗಿ ಡ್ಯಾಮ್ ಫೇಮಸ್ ಆಗಿತ್ತು. ಆ ಡ್ಯಾಮಿಗೆ ಯಾರು ಬಂದಿದ್ದಿದ್ರೆ ನಿಮ್ಗೆ ಮತ್ತೊಂದು ಫೇಮಸ್ ಆಗಿರೋಂಥ ಪ್ಲೇಸ್ ತೋರಿಸ್ತಾ ಇದ್ದೀನಿ. ಎಂತಿಲ್ಲ, ನಾವೆಲ್ಲ ಈಗ ಅಕ್ಕಪಕ್ಕ ಕೆರೆ ನೋಡ್ತಾ ಇದ್ರು, ರೋಡ್ ಸೈಡಲ್ಲಿ ಕೆರೆ ಇರ್ತಿತ್ತು. ಇಲ್ಲಿ ನೋಡ್ರಿ, ಮಳಗಿ ರೋಡ್ ಮಧ್ಯದಲ್ಲಿ ಕೆರೆ ಆಗದೆ. ನಿಮ್ಗೆ ತೋರಿಸ್ತೀನಿ. ನೋಡ್ರಿ, ಇಲ್ಲಿ ಕೆರೆ ನೋಡ್ರಿ, ಇಲ್ಲಿ ಯಾವ ನಮ್ನಿ ಐತೆ ಅಂತ ಹೇಳಿ. ಗಾಡಿ ತೋರಿಸ್ತೀನಿ. ಕೆರೆಯಲ್ಲಿ ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ. ಇದೇ ನೋಡ್ರಿ ಕೆರೆ. ನೋಡ್ರಿ, ಕೆರೆ ನೋಡ್ರಿ ಫ್ರೆಂಡ್ಸ್. ಮಳಗಿ ಡ್ಯಾಮಿಗೆ ಬಂದ್ರೆ, ಮೀನ್ ಗೀನ್ ಹಿಡಿಯಕ್ಕೆ ಬಂದ್ರೆ ಇಲ್ಲೂ ಬರ್ರಿ, ಇಲ್ಲೂ ಮೀನ್ ಸಿಗತ್ತೆ ನಿಮಗೆ. ಮಳಗಿ ದಾಟಿ ಸಿರ್ಸಿ ರೂಟಲ್ಲಿ ಮತ್ತೊಂದು ನೋಡ್ರಿ ಇಲ್ಲಿ ಕೆರೆ. ಇಲ್ಲೊಂದೈತಿ ಕೆರೆ. ಬೇಕಂದ್ರೆ ನೀವು ಇಲ್ಲೂ ಮೀನು ಹಿಡಿಬೋದು. ಮಳಗಿಯಿಂದ ಬರ್ಬೇಕಾದ್ರೆ ನೀವು ಮಳಗಿ ಡ್ಯಾಮಿಗೆ ಹೋಗಿ ಬಂದು.
ರೋಡಲಿ
ಸಾಗುತ್ತಾ ಹೊಂಡವ ದಾಟುತ್ತಾ ಜೀವವೇ ಬಾಯಿಗೆ ಬಂದಂತಿದೆ. ಹಾಡಲಿ ಹಾಡುತ್ತಾ ಈ ರಸ್ತೆಯ ಬಗ್ಗೆ ಹೇಳಲು ನಾಚಿಕೆ ಆಗಿದೆ ನಿಮಗಿಲ್ಲವೇ? ಅಯ್ಯೋ ಅಯ್ಯೋ ನಮ್ಮ.
ನೋಡಿ ಫ್ರೆಂಡ್ಸ್, ಆ ಕಾರ್ ನೋಡ್ರಿ, ಪಾಪ ಸಣ್ಣದಿದೆ ಟೈರ್, ಆಲ್ಟೋ ಕಾರು. ನೋಡ್ರಿ ಅದರ ಪರಿಸ್ಥಿತಿ ನೋಡ್ರಿ, ಕಾರಿನ ಪರಿಸ್ಥಿತಿ. ಈಗ ಅಲ್ಲಿ ದೊಡ್ಡದೊಂದು ಹೊಂಡ ಇದೆ, ಅದ್ರಲ್ಲಿ ಹೆಂಗ್ ಇಳಿಸ್ತಾನ ಗೊತ್ತಿಲ್ಲ ಪುಣ್ಯಾತ್ಮ. ಅವ್ನು ನನಗೆ ದಾರಿ ಮಾಡ್ಕೊಡಕತ್ತಾನ ಪಾಪ. ಇಲ್ಲಿ ನೋಡ್ರಿ ಹೊಂಡ ನೋಡ್ರಿ, ಇಲ್ಲಿ ನೋಡ್ರಿ ಹೊಂಡ ನೋಡ್ರಿ, ಯಾ ನಮ್ನೆ ಐತಿ. ಇಲ್ಲಂತೂ ಕೆಳಗಿಳದ ಮೇಲೆ ಹೋಗೋ ಮಟ್ಟ ನಿಮ್ ಗಾಡಿ ಎಲ್ಲ ಕ್ಲೀನ್ ಆಗಿಬಿಡ್ತದೆ. ಯಾರಾದ್ರು ಆಫ್ ರೈಡ್ ಮಾಡೋದಿದ್ರೆ ಇಲ್ಲಿ ಬರ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಲಡಾಖ್ ಹೋಗ್ಬೇಕಂತಾನೆ ಇಲ್ಲ, ಇಲ್ಲಿ ವಡಗೇರಿಗೆ ಬಂದ್ರೆ ಸಾಕು. Sirsi Hubli road. Friends, finally ಸಿರ್ಸಿಗೆ ಇವಾಗ ರೀಚ್ ಆದೆ. ಟೈಮ್ 11:18 ಆಯಿತು. ಆ ರೋಡ್ ಸಿರ್ಸಿ ಕುಮಟಾ ರೋಡ್ ಅಂತೂ ಎಲ್ಲ ಬಕ್ವಾಸ್, ಹೊಂಡ ಹೊಂಡ ಬಿದ್ದು ಹಾಳಾಗ್ಬಿಟ್ಟದೆ. ಸ್ವಲ್ಪ ಯಾರು ಹೋಗೋದಿದ್ರೆ ನೋಡ್ಕೊಂಡು ಹೋಗಿ, ಆರಾಮಾಗಿ ಹೋಗಿ ಆರಾಮಾಗಿ ಬರ್ರಿ. ಓಕೆ, ಬಾಯ್ ಫ್ರೆಂಡ್ಸ್. ಇವಾಗ ಗಾಡಿ ಒಂದು ತೊಳಸ್ಬೇಕು, ಅಲ್ಲಿ ಸಿಕ್. ಇವಾಗ ಗಾಡಿ ಅಂತೂ ವಾಶ್ ಮಾಡಾಯಿತು. ಇವಾಗ ಮನೆಗೆ ಹೋಗಿಬಿಟ್ಟು ಸ್ನಾನ ಗಿನ ಮಾಡ್ಕೊಂಡು ಆರಾಮ್ ಮಲ್ಕೊಳೋದು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಕ್ತಾಯವಾಯಿತು.